ನಮಸ್ಕಾರ ಬಂಧುಗಳೇ, ಎಲ್ಲರೂ ಹೇಗಿದ್ದಾರೆ? ಚೆನ್ನಾಗಿದ್ದಾರೆ ಅನ್ಕೊಂತೀನಿ ರೀ. ನಾನು ಚೆನ್ನಾಗಿದ್ದೀನಿ ರೀ. ನೋಡಿರಿ, ಸಂಜೆ ಟೈಮು ಸ್ನ್ಯಾಕ್ಸ್ಗೆ ಅಂತಂದು ಹೇಳಿ ನಾನು 1 ತಾಸು ಆತ್ರಿ ಇವನ್ನ ಕಡಲೆಬೇಳೆ ನೆನೆ ಹಾಕಿದ್ದೆ. ಕಡಲೆಬೇಳೆ ವಡ ಮಾಡಾಕತ್ತೀನಿ ರೀ. ಅದ್ರಾಗ ಏನೂ ಅಕ್ಕಿ ಹಾಕಿಲ್ಲ ರೀ, ಏನೂ ಹಾಕಿಲ್ಲ ರೀ. ಒಂದು ಸ್ವಲ್ಪ ಶೇಂಗಾ ಬೀಜ ಹಾಕೀನಿ ರೀ, ಒಂದು ಸರಿಯಷ್ಟು ಶೇಂಗಾ ಬೀಜ ಹಾಕೀನಿ. ಒಂದು 100 ಕೆಜಿಯಷ್ಟು ಕಡಲೆಬೇಳೆ ಹಾಕೀನಿ. 1 ತಾಸು 1.5 ತಾಸು ನೆನೆದ್ರೆ ಸಾಕು ರೀ. ನಾನೀಗ 1 ತಾಸು ನೆನೆ ಹಾಕಿದ್ದೆ. ಹಿಂಗೆ ಜಸ್ಟ್ ಹಿಂಗೆ ಪ್ರೆಸ್ ಮಾಡಿದ್ರೆ ಸಾಕು ರೀ, ಹಿಂಗೆ ಕಟ್ ಆಗ್ಬೇಕು. ಹಿಂಗೆ ಇಷ್ಟ ಭಾಳ ಹತ್ರ ಮಟ ನೆನೆಬಾರ್ದು ರೀ ಇದು. ನೋಡಿರಿ, ಇದನ್ನು ಹೆಂಗೆ ಮಾಡೋದು ಅಂತಂದೇಳಿ ನೋಡೋಣ ಬರ್ರಿ. ನೋಡಿರಿ, ಬೇಳೆನ ಸ್ವಚ್ಛ ತೊಳ್ಕೊಂಡೇನಿ ರೀ. ಈ ಶೇಂಗಾ ಕಾಳು ಹಾಕಿದ ಕಾರಣ ಅಂದ್ರೆ ಟೇಸ್ಟ್ ಚೆನ್ನಾಗಿ ಬರಲ್ಲ ಅಂತಂದೇಳಿ ಹಾಕೀನಿ ರೀ. ಶೇಂಗಾ ಬೀಜ ಹಾಕಿರಿ. ಹಿಂಗೆ 2 ಸರಿ ತೊಳ್ದೀನಿ ರೀ. ತೊಳೆದು ದೇದು ಬೇರೆ ಬೌಲಿ ತಗೊತೀನಿ ನಾನು, ಯಾಕಂದ್ರೆ ನೀರು ಎಷ್ಟು ಇರಬಾರ್ದು ಇದ್ರೊಳಗೆ. ಮತ್ತು ಈ ಥರ ಹಾಕ್ಕೊಂತೀನಿ ರೀ. ನೋಡಿರಿ, ಎಲ್ಲ ನೀರೆಲ್ಲ ಬಸ್ಕೊಂಡು ಎಲ್ಲ ತೆಗೆದಿಟ್ಕೊಂಡೀನಿ ಬೇಳೆನ. ಈಗ ಇದಕ್ಕೆ ಮಿಕ್ಸಿ ಜಾರ್ಗೆ ಹಾಕ್ಕೊಂತೇನೆ ರೀ. ಸ್ವಲ್ಪ ಸ್ವಲ್ಪ 2 ಸರಿ ಆಗುತ್ತೆ ರೀ ಇದು ಮಿಕ್ಸಿ ಹಾಕಕ್ಕೆ. ನೋಡ್ರಿ, ಅದಕ್ಕೆ ಒಂದಿಷ್ಟು ಸಣ್ಣ ಕಟ್ ಮಾಡ್ಕೊಂಡ್ರೆ ಮೆಣ್ಸಿನ್ಕಾಯಿ ಹಾಕ್ಕೊತೀನಿ. ಮೆಂತ್ಯ ಹಾಕ್ಕೊಂತೀನಿ ರೀ ನಾನು. ಒಂದು ಅರ್ಧ ಕಟ್ಟು ಮೆಂತ್ಯ ತೊಳೆದಿಟ್ಕೊಂಡಿದ್ದೆ. ಮೆಂತ್ಯ, ಒಂದು ಸ್ವಲ್ಪ ಕೊತ್ತಂಬರಿ, ಒಂದು ಗಡ್ಡೆ ಬೆಳ್ಳುಳ್ಳಿ ಗಡ್ಡೆ ಹಾಕ್ಕೊತೀನಿ. ಮತ್ತು ಸ್ವಲ್ಪ ಕರಿಬೇವು ರೀ. ಇದನ್ನೆಲ್ಲ ನೀರು ಹಾಕ್ಲಾರ್ದಂತಾಗ ರುಬ್ಕೋಬೇಕ್ರಿ ಇದನ್ನು. ಹಿಂಗೆ ತರಿ ತರಿ ರುಬ್ಕೊಂತ್ರಿ. ಅದಕ್ಕೆ ಇನ್ನೂ ಸ್ವಲ್ಪ ಜೀರಿಗೆ ಹಾಕ್ಕೊತೀನಿ. ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕೊಂತೀರಿ. ಆಮೇಲೆ ನೋಡಿ ಟೇಸ್ಟ್ ನೋಡಿ ಹಾಕೊಳಕ್ಕೆ ಬರ್ತೈತಿ. ಹಿಂಗೆ ತರಿ ತರಿ ರುಬ್ಕೊಂತ್ರಿ. ಅದಕ್ಕೆ ಇನ್ನೂ ಸ್ವಲ್ಪ ಜೀರಿಗೆ ಹಾಕ್ಕೊತೀನಿ. ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕೊಂತೀರಿ. ಆಮೇಲೆ ನೋಡಿ ಟೇಸ್ಟ್ ನೋಡಿ ಹಾಕೊಳಕ್ಕೆ ಬರ್ತೈತಿ. ಭಾಳ ನುಣ್ಣಗೆ ಏನು ರುಬ್ಬೋದು ಬೇಡ್ರಿ, ಒಂದು ಸ್ವಲ್ಪ ಹಿಂಗೆ ತರಿ ತರಿಯಾಗಿ ಹಿಂಗೆ ಕಾಳು ಕಾಣ್ಬೇಕು, ಹಂಗೆ ರುಬ್ಕೊಂಡೀನಿ ರೀ ನಾನು. ನೋಡಿರಿ, ಹಿಂಗೆ ತರಿ ತರಿಯಾಗಿ ರುಬ್ಕೊಂಡೀನಿ ರೀ. ಒಂದೊಂದು ಕಾಳು ಐತ್ರಿ, ಅದು ಇದ್ರೂ ಪರವಾಗಿಲ್ಲ, ಚೆನ್ನಾಗಿ ಬರ್ತೈತಿ. ಇದಕ್ಕೆ ಮೇಲೆ ಸ್ವಲ್ಪ ಅಡುಗೆ ಸೋಡಾ ಹಾಕೊಂತೀರಿ, ಒಂದು ಅರ್ಧ ಚಮಚದಷ್ಟು. ಅದಕ್ಕೆ ಒಂದು ಚಿಟಿಕೆ ಅಷ್ಟು ರೀ ಹಿಂಗೆ ಹಾಕ್ಕೊಂತೀನಿ ರೀ ನಾನು. ಹಿಂಗೆ ಹಾಕ್ಕೊಂಡ್ರೆ ಅದು ಜೀರ್ಣಕ್ರಿಯೆಗೂ ಚಲೋ ರೀ. ಹಾಗಾಗಿ ಸ್ವಲ್ಪ ಹಿಂಗೆ ಹಾಕ್ಕೊತೀನಿ. ಮತ್ತು ಆಗಲೇ ಸ್ವಲ್ಪ ಉಪ್ಪು ಹಾಕಿದ್ನಲ್ಲ ರೀ, ಹಂಗಾಗಿ ಇದಕ್ಕೆ ಸ್ವಲ್ಪ ಉಪ್ಪು ಕಡಿಮೆ ಬಂತು, ಹಂಗಾಗಿ ಇನ್ನೂ ಸ್ವಲ್ಪ ಉಪ್ಪು ಹಾಕ್ಕೊತೀನಿ. ಉಪ್ಪು ಹಾಕ್ಕೊಂಡು ಪೂರ್ತಿ ಇದಿಷ್ಟು ಮಿಕ್ಸ್ ಆಗಂಗೆ ಮಿಕ್ಸ್ ಮಾಡ್ಕೊತೀನಿ ರೀ ಇದನ್ನು. ನೋಡಿರಿ, ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿನಿ. ಇದ್ರಾಗ ತರಕಾರಿ ಹಾಕಿರ್ತೈತಲ್ಲ ರೀ, ಹಂಗಾಗಿ ನೀರು ಬಿಡ್ತೈತೆ ಅಂತಂದೇಳಿ ಮಿಕ್ಸಿ ಹಾಕಿದ ತಕ್ಷಣ ಇದೆಲ್ಲ ಮಿಕ್ಸ್ ಮಾಡ್ಕೊಂಡು ನೋಡಿರಿ, ನಮ್ಗೆ ಎಷ್ಟೆಷ್ಟು ಸೈಜ್ ಬೇಕು ಅಷ್ಟಿಷ್ಟು ಹಿಂಗೆ ಉಂಡೆ ಮಾಡಿ ಇಟ್ಕೋಬೇಕು ರೀ. ನೋಡ್ರಿ, ಹಿಂಗೆ ಉಂಡೆ ಮಾಡಿ ಇಟ್ಕೊಂಡು ಎಲ್ಲವೂ ಒಂದೇ ಸೈಜಾಗಿ ಉಂಡೆ ಕಟ್ಟಿಟ್ಕೊಂಡು ನಾನೀಗ ಗ್ಯಾಸ್ ಮೇಲೆ ಎಣ್ಣೆ ಕಾಯಕ್ಕಿಟ್ಟೇನೆ ನೋಡಿರಿ. ಎಣ್ಣೆ ಕಾಯಕ್ಕಿಟ್ಟೆ ನಾನು, ಎಣ್ಣೆ ಕಾದೈತಿ. ಈಗ ಒಂದು ಬಟ್ಲದಾಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕೈಗೆ ಎದ್ಕೋಬೇಕ್ರಿ. ಕೈಗೆ ಎದ್ಕೊಂಡು ಈ ಉಂಡೆ ತೊಗೊಂಡು ಈಗ ನಡಕ್ಕೆ ಇಟ್ಟರಿ. ನಾವು ಉಂಡೆ ಮಾಡ್ತೀವಲ್ಲ, ಅದ ಹಿಂಗೆ ಫ್ರೆಶ್ ಮಾಡ್ಬೇಕು. ಇಷ್ಟು ಫ್ರೆಶ್ ಮಾಡಿ ಇದ್ರೊಳಗೆ ಬಿಡ್ಬೇಕು ಒಂದೊಂದು. ಮತ್ತು ಹಂಗೆ ಅದೇ ಥರಾಗಿ ಉಂಡೆ ತೊಗೊಂಡು ಫ್ರೆಶ್ ಮಾಡಿ ಎಷ್ಟು ಉಂಡೆ ಎಷ್ಟು ಹಿಡಿತೈತಿ ಅಷ್ಟು ಹಾಕ್ಬೇಕು ನೋಡ್ರಿ. ಅಂದ್ರೆ ಕರೆಕ್ಟಾಗಿ ಸೇಪ್ ಬರ್ತಾವ್ರಿ ಅವು. ನೋಡ್ರಿ, ಹಿಂಗೆ ಒಂದು ಸೈಡ್ ಬಂದವ. ಇವು ಸ್ವಲ್ಪ ಬ್ರೌನ್ ಕಲರ್ ಬರಂಗ ಬೇಯಿಸ್ಬೇಕ್ರಿ. ಈಗ ಒಳಸ್ಕೊಂಡು ಹಾಕ್ತೀನಿ ನಾನು. ನೋಡ್ರಿ, ಕಂದು ಬಣ್ಣ ಬಂದ ನೋಡ್ರಿ. ಈಗ ಬಳಸ್ತೀನಿ ನಾನು. ಅದೇ ನೋಡ್ರಿ, ಎರಡು ಸೈಡು ಕಂದು ಬಣ್ಣ ಬಂದೈತಿ ನೋಡ್ರಿ. ತೆಗೇನು ಬರ್ರಿ ಇದನ್ನು ನೋಡ್ರಿ. ನೋಡ್ರಿ, ಮೇಲೆ ಕ್ರಿಸ್ಪಿ ಆಗೈತಿ, ಒಳಗೆ ಭಾರಿ ಟೇಸ್ಟ್ ಬಂದಿರ್ತೈತಿ ನೋಡ್ರಿ ಇದು. ಹಿಂಗೆ ತೆಗೆದು ಇದೇ ಥರಾಗಿ ಅವಿಷ್ಟು ಮಾಡಾಕ್ತೀನಿ ರೀ. ನೋಡ್ರಿ ಬಂಧುಗಳೇ, ಕಡ್ಲಿ ಬೇಳೆ ವಡ ಎಂಥ ಮಸ್ತಾಗಿ ನೋಡ್ರಿ, ಮೇಲೆ ಕ್ರಿಸ್ಪಿಯಾಗಿ ಬಂದೈತಿ ನೋಡ್ರಿ. ಅದೇ ಒಳಗೆ ಪೂರ್ತಿ ಬಂದೈತಿ. ಇದು ಟೊಮೆಟೊ ಚಟ್ನಿ ಜೊತೆ ನೋಡ್ರಿ, ಟೊಮೆಟೊ ಚಟ್ನಿ ಜೊತೆ ಎದ್ಕೊಂಡ್ರೆ ತಿನ್ಬೋದು, ಇಲ್ಲ ಹಂಗೆ ತಿನ್ಬೋದು ನೋಡ್ರಿ. ಇದ್ರೊಳಗೆ ಮೆಂತೆ ಎಲ್ಲ ಎಲ್ಲ ಸಾಮಗ್ರಿ ಹಾಕಿ ಮಾಡೋದ್ರಿಂದ ಭಾರಿ ಮಸ್ತ್ ಆಗೈತ್ರಿ. ತಿನ್ನೋಕಂತೂ ಭಾರಿ ರುಚಿ ಐತಿ ನೋಡಿರಿ. ನಾ ಮಾಡಿದ ವಿಧಾನ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ. ಹೊಸ್ದಾಗಿ ನೋಡ್ರಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ.